ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವ್ಯವಸ್ಥೆ ಮಾಡಿದರು. ನಿನ್ನೆ ರಾತ್ರಿ ಭಾರತದ ಮಾಜಿ ಪ್ರಧಾನಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಸ್ವಲ್ಪ ಗೊಂದಲ ಆಯಿತು. ಸರ್ಕಾರ ಶೋಕಾಚರಣೆಯನ್ನು ಡಿಕ್ಲೇರ್ ಮಾಡಿದೆ, ಸರ್ಕಾರಿ ರಜೆಯನ್ನು ಕೂಡ ಕೊಟ್ಟಿದೆ. ಇಂಥ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾ ಬೇಡವಾ ಅಂತೇಳಿ ಗೊಂದಲ ಇತ್ತು. ಆಗ ಎಲ್ಲರೂ ಸಮಾಲೋಚನೆ ಮಾಡಿ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಮಾಡಬಹುದು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಬಟ್ ಇವಾಗ ಎಲ್ಲರೂ ಗಾಯನವನ್ನು, ಗಾನನಂದನ ತಂಡದ ಗಾಯನವನ್ನು ಕೇಳಲಿಕ್ಕೆ ನೀವೆಲ್ಲ ಕಾತರರಾಗಿದ್ದೀರಿ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಬಗ್ಗೆ ಹೇಳೋದಾದ್ರೆ, ಅವರು ಮೈಸೂರಿಗೆ ಎರಡು ಬಾರಿ ಬಂದಿದ್ದರು. ಡಾಕ್ಟರ್ ಮಾದಯ್ಯ ಅಂತೇಳಿ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದರು. 91ರಿಂದ 92ರವರೆಗೆ ಎರಡು ಅವಧಿಗೆ ಅವರು ಕುಲಪತಿಗಳಾಗಿದ್ದರು. ಅವರ ಆಪ್ತ ಮಿತ್ರರು. ಅವರು ಪ್ರಧಾನಮಂತ್ರಿಗಳಾಗೋದಕ್ಕಿಂತ ಮುಂಚೆ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು ನರಸಿಂಹರಾವ್ ಅವರ ಗೌರ್ಮೆಂಟಲ್ಲಿ. ಅದಕ್ಕಿಂತ ಮುಂಚೆ ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ಆಗಿದ್ದರು. ಅದಕ್ಕಿಂತ ಮುಂಚೆ ರಿಸರ್ವ್ ಬ್ಯಾಂಕ್ ಗವರ್ನರ್ ಕೂಡ ಆಗಿದ್ದರು. ಇಡೀ ವಿಶ್ವದಲ್ಲಿ ಅತ್ಯಂತ ಅತ್ಯುತ್ತಮ ಆರ್ಥಿಕ ತಜ್ಞರು, ತುಂಬಾ ತುಂಬಾ ದೊಡ್ಡದಾಗಿ ಓದ್ಕೊಂಡಿರುವಂಥ ವ್ಯಕ್ತಿ. ಮೈಸೂರಿನಲ್ಲಿ ಅವರು ಇನ್ಫೋಸಿಸ್ ಕ್ಯಾಂಪಸ್ ಅನ್ನು ಇನಾಗ್ರೇಟ್ ಮಾಡಿದ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯ ಘಟಿಕೋತ್ಸವದಲ್ಲಿ ಕೂಡ ಅವರು ಭಾಗವಹಿಸಿದ್ರು. ಮತ್ತೆ ಸುತ್ತೂರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ದಾಸೋಹ ಭವನವನ್ನು ಉದ್ಘಾಟನೆ ಮಾಡಿದ್ರು. JSS dental ಕಾಲೇಜಿಗೆ ಬಿಲ್ಡಿಂಗ್ಗೆ ಫೌಂಡೇಶನ್ ಸ್ಟೋನ್ ಅನ್ನು ಕೂಡ ಹಾಕಿದ್ರು. ಹೀಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಮತ್ತೆ ಮೈಸೂರಿಗೆ ಈ ರೀತಿ ಸಂಪರ್ಕ. ಮೈಸೂರಿನ ಅದೃಷ್ಟ, ಯಾರೇ ಪ್ರಧಾನಿಗಳಾಗಲಿ ರಾಷ್ಟ್ರಪತಿಗಳಾಗಲಿ ಈ ಒಂದು ನಗರಕ್ಕೆ ಭೇಟಿ ಕೊಟ್ಟೇ ಕೊಟ್ಟಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸೇವೆಯನ್ನು 2004ರಿಂದ 2014ರವರೆಗೆ 10 ವರ್ಷಗಳ ಸತತವಾಗಿ, ಅಂದ್ರೆ ನೆಹರು, ಇಂದಿರಾ ಗಾಂಧಿಯವರ ನಂತರ ಈಗ ನರೇಂದ್ರ ಮೋದಿ ಅವರಿದ್ದಾರೆ, ಅದನ್ನ ದಾಖಲೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಬಟ್ ಆ ಹಂತದಲ್ಲಿ ಸತತ 10 ವರ್ಷಗಳ ಕಾಲ ಪ್ರಧಾನಿಗಳಾಗಿ, ರಾಜಣ್ಣ ಅವರು ಹೇಳಿದಾಗೆ ಫೈನಾನ್ಷಿಯಲ್ ಕ್ರೈಸಿಸ್ ಇದ್ದಂತಹ ಸಂದರ್ಭದಲ್ಲಿ, ಎಲ್ಲ ಕಡೆ ಆರ್ಥಿಕ ಸ್ಥಿತಿ ದುಸ್ಥಿತಿಗೆ ಹೋದಂತಹ ಸಂದರ್ಭದಲ್ಲಿ ತಮ್ಮ ಜಾಣ್ಮೆಯನ್ನು ಉಪಯೋಗಿಸಿ ಭಾರತದ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಂಡಂತ ಬಂದ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸಿದ್ದೇವೆ. ಅದೇ ರೀತಿ ಇವತ್ತಿನ ಕರಾಟೆ ಕಿಂಗ್ ಅಂತಾನೆ ಹೆಸರುವಾಸಿಯಾದಂತಹ ಶಂಕರ್ ನಾಗ್ ಅವರು ಇವತ್ತು ಕೂಡ ಎಲ್ಲ ಕಡೆ ಎಲ್ಲ ನಗರಗಳಲ್ಲಿ ನೋಡಿ, ಆಟೋಗಳ ಹಿಂದೆ ಅಥವಾ ಮುಂದೆ ಶಂಕರ್ ನಾಗ್ ಅವರ ಚಿತ್ರ ಇರುತ್ತೆ. ಯಾಕೆ ಇರುತ್ತೆ ಅಂತ ಹೇಳಿದ್ರೆ, ಅತ್ಯಂತ ಕಡಿಮೆ ವಯಸ್ಸು, 35 ವಯಸ್ಸಿಗೆ ಅವರು ಅಪಘಾತದಲ್ಲಿ ದಾವಣಗೆರೆ ಹತ್ರ ತೀರ್ಕೊಂಡ್ರು. ಅದು ನೈಟ್ ಟ್ರಾವೆಲ್ ಮಾಡ್ತಾ ಇದ್ರು. ತುಂಬಾ ಚಟುವಟಿಕೆ ಇರ್ತಕ್ಕಂಥ ವ್ಯಕ್ತಿ. ಅನಂತ್ ನಾಗರವರ ಸಹೋದರ, ರಾಜಕೀಯವಾಗಿ ಗುರುತಿಸ್ಕೊಂಡಿದ್ರು, ಸಾಮಾಜಿಕವಾಗಿ ಗುರುತಿಸ್ಕೊಂಡಿದ್ರು. ಆ ವಯಸ್ಸಿಗೆ ಎಷ್ಟೆಲ್ಲ ದೊಡ್ಡ ದೊಡ್ಡ ಕನಸುಗಳನ್ನ ಕಂಡಿದ್ರು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಮೆಟ್ರೋ ಇವಾಗ ಕಾರ್ಯಗತ ಆಗಿದೆ. ಬಟ್ ಶಂಕರ್ ನಾಗ್ ಅವರು ಸಾಯುವ ಮುಂಚೆನೆ 35ನೇ ವಯಸ್ಸಲ್ಲೇ ಬೆಂಗಳೂರಿಗೆ ಮೆಟ್ರೋ ಬರಬೇಕು ಅಂತೇಳಿ ಅನ್ಕೊಂಡಿದ್ರು. ಹಾಗೆ ಮಾಲ್ಗುಡಿ ಡೇಸ್ ನಿಮಗೆ ಗೊತ್ತಿದೆ, RK Narayan ಅವರ ಸ್ಟೋರಿನ ಇಟ್ಕೊಂಡು ಎಷ್ಟು ಅದ್ಭುತವಾಗಿ ಅವರೆಲ್ಲ ಚಿತ್ರಗಳನ್ನು ಮಾಡಿದ್ದಾರೆ ಅಂತೆಲ್ಲ ಗೊತ್ತಿದೆ. ಅಂತ ಒಂದು ವ್ಯಕ್ತಿಯನ್ನ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಒಬ್ಬರನ್ನ ಮತ್ತೆ ಶಂಕರ್ ನಾಗರವನ್ನ ಸ್ಮರಿಸಿ ಇವತ್ತು ಗೀತಗಾಯನವನ್ನ ಏರ್ಪಡಿಸತಕ್ಕಂಥ ಗಾನನಂದನ ತಂಡಕ್ಕೆ, ಗಾನನಂದನ ತಂಡದ ಎಲ್ಲರೂ ನನಗೆ ಪರಿಚಯ, ತುಂಬಾ ಅದ್ಭುತವಾಗಿ ಹಾಡ್ತಾರೆ. ಅವರ ಹಾಡುಗಳಿಗೆ ಕಿವಿಯಾಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಜ್ಕುಮಾರ್ ಅವರು ಮತ್ತು ವಿಷ್ಣುವರ್ಧನ್ ಅವರನ್ನ ನಿನ್ನೆ ತಾನೇ ನಾವು ನಮ್ಮ ಎರಡು ಕಣ್ಗಳು ಅಂತ ಹೇಳಿದ್ವಿ. ಆದರೆ ಶಂಕರ್ ಅವ್ರನ್ನ ನಾವು ಶಿವನ ಮೂರನೇ ಹಣೆ ಕಣ್ಣು ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಕಣ್ಗಳು ಯಾವಾಗಲೂ ಬಿಟ್ಟಿರ್ತವೆ ನಮ್ಮ ಮುಂದಿನ ಕಣ್ಗಳು. ಆ ಶಿವನ ಮೂರನೇ ಕಣ್ಣು ಅದು ಬಿಟ್ಟರೆ ಏನಾದ್ರು ಒಂದು ಕ್ರಿಯೇಟ್ ಮಾಡಿ ತಾತ್ಕಾಲಿಕವಾಗಿ ಮತ್ತೆ ಮುಚ್ಕೊಡುತ್ತೆ ಅದು. ಹಾಗೆ ನಮ್ಮ ಶಂಕರ್ನಾಗ್ ಬಗ್ಗೆನೂ ಅದೇ ರೀತಿ ಅನ್ನಿಸ್ತಾ ಇದೆ. ಏನೋ ಅದು ಬಿಟ್ಟಾಗ ಯಾವ ರೀತಿ ಪ್ರಳಯ ಆಗುತ್ತೋ ಹಾಗೆ ಶಂಕರ್ನಾಗ್ ಹುಟ್ಟಿ ಏನೋ 35ನೇ ವರ್ಷದಲ್ಲಿ ದೊಡ್ಡ ಪ್ರಳಯನೇ ಮಾಡಿ ಆಮೇಲೆ ನಮ್ಮನ್ನೆಲ್ಲ ಅಗಲಿದ್ರು ಅಂತ ಅನ್ನಿಸ್ತಾ ಇದೆ. ಇವತ್ತು ಕೂಡ ನಾನು ಜೊತೆ ಜೊತೆಯಲ್ಲಿ ಹಾಡನ್ನ ಸುಮ್ಮನೆ ಯೂಟ್ಯೂಬ್ ಅಲ್ಲಿ ತೆಗೆದೆ, ಅದು ಅಪ್ಲೋಡ್ ಮಾಡಿದ್ರು ಯಾರೋ ಒಂದು ವರ್ಷದಿಂದ, ಬರೀ ಕೇವಲ ಒಂದು ವರ್ಷದಲ್ಲಿ 1.1 ಕ್ರೋರ್ ವ್ಯೂವರ್ಸ್ ಅದಕ್ಕೆ ಇದ್ದಿದ್ದಾರೆ ಅಂತಂತಂದ್ರೆ, ಈಗಲೂ ಕೂಡ ಅದು ಹಾಡ್ತಾ ಇದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಜೊತೆ ಜೊತೆಯಲ್ಲಿ ಆ ಗೀತಾ ಫಿಲಂ ಹಾಡನ್ನ ಯಾರಾದ್ರೂ ಮರೆಯಕ್ಕಾಗುತ್ತಾ ಅದನ್ನ? ಪ್ರೇಮಿಗಳ ಹೃದಯದಲ್ಲಿ ಇರ್ಬೋದು ಅಥವಾ ಹದಿಹರೆಯದಲ್ಲಿ ಇರ್ಬೋದು, ಅಥವಾ ಈಗಲೂ ಕೂಡ ಬಂದು ಎಷ್ಟು ವರ್ಷ ಆಯ್ತು ಅದು, ಅಷ್ಟು ವರ್ಷ ಆದ್ರೂ ಕೂಡ ಈಗಲೂ ಕೂಡ ಅತ್ಯಂತ ಹೆಚ್ಚು ಇಷ್ಟಪಡುವಂತ ಹಾಡುಗಳಲ್ಲಿ ತುಂಬಾ ಎತ್ತರದ ಸ್ಥಾನದಲ್ಲಿರೋದು ಜೊತೆ ಜೊತೆಯಲ್ಲಿ ಅಂತ ಹಾಡುಗಳು. ಅವ್ರು ಒಂದೋ ಎರಡೋ ಆಟೋ ರಾಜನಾಗಿ ಇಡೀ ಆಟೋ ಆ ಒಂದು ಕ್ಷೇತ್ರದಲ್ಲಿ ಅವರಿಗೆಲ್ಲ ಕಾನ್ಫಿಡೆನ್ಸ್ನ ತುಂಬಿದಂಥವ್ರು ಶಂಕರ್ ನಾಗ್ ಅವರು. ಎಲ್ಲಿ ಯಾವ ಒಂದು ಆಟೋ ಸ್ಟ್ಯಾಂಡ್ ಹೋದ್ರು ಕೂಡ ಶಂಕರ್ ನಾಗ್ ಅವರ ಹೆಸರು. ಅದೇ ರೀತಿ ಮಾಲ್ಗುಡಿ ಡೇಸ್ ಇರ್ಬೋದು, ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅಂತ ನಿನ್ನೆ ತಾನೇ ಹೇಳ್ತಾ ಇದ್ದೆ, ಜನ ವೃತ್ತಿ ಬಿಟ್ಟರು ಕೂಡ ಪ್ರವೃತ್ತಿ ಬಿಡಲ್ಲ ಅಂತೇಳಿ. ಅನಂತ್ ನಾಗ್ ಅವರಿರ್ಬೋದು, ಶಂಕರ್ ನಾಗ್ ಇರ್ಬೋದು, ಅವರು ವೃತ್ತಿಯಲ್ಲಿ ಬ್ಯಾಂಕ್ ಎಂಪ್ಲಾಯೀಸ್ ಆದರೂ ಕೂಡ ಅದನ್ನು ಬಿಟ್ಟು ಒಂದಾನೊಂದು ಕಾಲದಲ್ಲಿ ನಿರ್ಮಾಣ ಕೈ ಹಾಕ್ದವ್ರು ಅವರು. ಎಷ್ಟು ರಿಸ್ಕ್ ತಗೊಂಡು ನೋಡಿ, ಬ್ಯಾಂಕ್ ಎಂಪ್ಲಾಯೀಸ್ ಆಗಿದ್ದವ್ರು ಇಬ್ರು, ಅದನ್ನ ಬಿಟ್ಟು ಒಂದಾನೊಂದು ಕಾಲದಲ್ಲಿ ಇದಕ್ಕೆ ಬಂದ್ಬಿಟ್ರು ಅವರು, ನಿರ್ಮಾಣ ಕ್ಷೇತ್ರಕ್ಕೆ ಬಂದ್ರು ಅಂದ್ರು. ಅಲ್ಲೇ ಅವರು ಯಶಸ್ಸನ್ನ ಕಂಡು ನಮ್ಮೆಲ್ಲರ ಹೃದಯ ಗೆದ್ದಂಥವ್ರು. ಬಹಳ ನಿಜವಾಗ್ಲೂ ಈಗಲೂ ಕೂಡ ನೆನಪಾಗುತ್ತೆ ಅವರು ಕಾಲವಾದ ಒಂದು ದಿನದಲ್ಲಿ ಇಡೀ ಕರ್ನಾಟಕ ಎಷ್ಟು ನೋವಿನಿಂದ ತುಂಬಿಕೊಂಡಿತ್ತು, ಎಷ್ಟು ಎಲ್ಲರೂ ಕೂಡ ಅಷ್ಟು ದುಃಖಭರಿತರಾಗಿದ್ರು, ಅಷ್ಟು ಎಲ್ಲರ ಹೃದಯದಲ್ಲಿ ಅವರು ಮನೆ ಮಾತಾಗಿದ್ರು. ಅಂಥವರ ನೆನಪಿನಲ್ಲಿ ಇವತ್ತು ನಮ್ಮ ಗಾನನಂದನ ತಂಡ, ಅದರ ನೇತೃತ್ವ ವಹಿಸಿರುವಂಥ ಬೆಟ್ಟೇಗೌಡರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ನಮಗೆ ಬೆಳಿಗ್ಗೆ ಮನಮೋಹನ್ ಸಿಂಗ್ ಅವರ ಒಂದು